Agni, forever on fire.
ರಾಜ್ಯ ಸರ್ಕಾರದ ಮೇಲೆ ಮುಗಿಬೀಳೋದಕ್ಕೆ ಈಗ ವಿಪಕ್ಷ ಬಿಜೆಪಿ ಮುಂದಾಗ್ತಾ ಇದೆ. ವಕ್ಫ್ ಆಸ್ತಿ ವಿವಾದಕ್ಕೆ ಸಂಬಂಧಪಟ್ಟಂತೆ ಹೋರಾಟ ಮಾಡಬೇಕು ಅಂತ ತೀರ್ಮಾನ ತೆಗೆದುಕೊಂಡಿದ್ದಾರೆ. ಇವತ್ತು ಹಾಗೂ ನಾಳೆ ರಾಜ್ಯದಾದ್ಯಂತ ಹೋರಾಟಕ್ಕೆ ಇಳಿದಿದೆ ಬಿಜೆಪಿ. ನಮ್ಮ ಭೂಮಿ ನಮ್ಮ ಹಕ್ಕು ಎಂಬ ಶೀರ್ಷಿಕೆಯನ್ನ ಇಟ್ಕೊಂಡು ಬಿಜೆಪಿ ಹೋರಾಟವನ್ನ ಮಾಡೋದಕ್ಕೆ ತಯಾರಿ ನಡೆಸಿಕೊಂಡಿದೆ. ಈ ಹೋರಾಟ ಸಹಸ್ರ ಸಂಖ್ಯೆಯ ಜನರನ್ನ ಒಳಗೊಂಡಂತೆ, ಅದೇ ರೀತಿಯಾಗಿ ಬಿಜೆಪಿ ಕಾರ್ಯಕರ್ತರನ್ನ ಒಳಗೊಂಡಂತೆ ನಡೆಯುತ್ತೆ ಅನ್ನೋದು ಬಿಜೆಪಿಯ ಒಂದಷ್ಟು ಅಭಿಪ್ರಾಯಗಳು. ಪ್ರತಿಭಟನೆ ಮಾಡಲೇಬೇಕು ಅಂತ ಸಿದ್ಧತೆಯನ್ನ ನಡೆಸ್ಕೊಂಡಿದ್ದಾರೆ. ಸರ್ಕಾರದ ವಿರುದ್ಧ ಜನವಿರೋಧಿ ಅಲೆಯನ್ನ ಎಬ್ಬಿಸಬೇಕು ಅನ್ನುವಂಥ ಕಾರಣಕ್ಕೆ ಈ ದೊಡ್ಡ ಹೋರಾಟಕ್ಕೆ ಮುಂದಾಗ್ತಾ ಇದೆ ಬಿಜೆಪಿ. ಜಿಲ್ಲಾವಾರು ಹಾಗೂ ತಾಲೂಕುವಾರು ಈ ಪ್ರತಿಭಟನೆ ನಡೆಯುತ್ತೆ. ಪ್ರತಿಭಟನೆಯಲ್ಲಿ ಬಿಜೆಪಿ ನಾಯಕರುಗಳು ಭಾಗವಹಿಸ್ತಾರೆ. ಈಗಾಗಲೇ ರಾಜ್ಯದಾದ್ಯಂತ ಅನೇಕ ಜಿಲ್ಲೆಗಳಲ್ಲಿ ಬಾಗಲಕೋಟೆ, ವಿಜಯಪುರ, ಬೀದರ್ ಸೇರಿದಂತೆ ಅನೇಕ ಕಡೆ ವಕ್ಫ್ ಆಸ್ತಿಗೆ ಸಂಬಂಧಪಟ್ಟಂತೆ ಗೊಂದಲಗಳು ಶುರುವಾಗ್ಬಿಟ್ಟಿದ್ದಾವೆ. ರೈತರ ವ್ಯವಸಾಯ ಜಮೀನಿನಿಂದ ಹಿಡಿದು ಮಠ ಇರ್ಬೋದು, ಅದೇ ರೀತಿಯಾಗಿ ರುದ್ರ ಭೂಮಿಗಳಿರ್ಬೋದು, ಇವೆಲ್ಲವೂ ಕೂಡ ವಕ್ಫ್ ಆಸ್ತಿ ಅಂತ ನಮೂದಾಗ್ಬಿಟ್ಟಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದಿಂದ ನೋಟಿಸ್ ಬಂದಿತ್ತು. ಅದಾದ ಬಳಿಕ ಸರ್ಕಾರ ಕೂಡ ಸ್ಪಷ್ಟನೆ ಕೊಟ್ಟಿದೆ, ರೈತರಿಗೆ ಈ ರೀತಿ ಯಾವುದೇ ರೀತಿಯ ನೋಟಿಸ್ಗಳನ್ನ ಕೊಡೋದಕ್ಕೆ ಹೋಗ್ಬೇಡಿ, ಇದಕ್ಕೆ ಸಂಬಂಧಪಟ್ಟಂತೆ ಸರಿಯಾದ ಚರ್ಚೆ ಆಗಬೇಕು, ವಿಶ್ಲೇಷಣೆ ಆಗಬೇಕು, ಅಲ್ಲಿವರೆಗೂ ಈ ವಕ್ಫ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ರೈತರಿಗೆ ಯಾವ ನೋಟಿಸ್ ಅನ್ನು ಕೊಡಬೇಡಿ ನೀವು ಅಂತ siddaramaiah ನವರು ಕೂಡ ಈಗಾಗಲೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಹಾಗಿದ್ರೂ ಕೂಡ ಅನೇಕ ಕಡೆ ಇವತ್ತಿದ್ದ ಭೂಮಿ ನಾಳೆ ಇಲ್ಲ ಅನ್ನೋ ರೀತಿಯಾಗಿ, ಇವತ್ತು ನಮ್ಮ ಭೂಮಿ ಆಗಿದ್ರೆ ತಿರುಗಿ ಮಾರನೇ ದಿನ ಅದು ವಕ್ಫ್ ಅಂತ ಅವರ ಪಹಣಿಯಲ್ಲಿ ಉಲ್ಲೇಖ ಆಗ್ತಾ ಇದೆ. ಹೀಗಾಗಿ ಸಾರ್ವಜನಿಕರು ಸೇರಿದಂತೆ ಅನೇಕ ರೈತರಿರ್ಬೋದು, ಊರಲ್ಲಿರುವಂಥ ರುದ್ರ ಭೂಮಿ ಇರ್ಬೋದು, ಅದೇ ರೀತಿಯಾಗಿ ವ್ಯವಸಾಯದ ಜಾಗ ಇರ್ಬೋದು, ಮಠಗಳಿರ್ಬೋದು, ಇವೆಲ್ಲವೂ ಕೂಡ ಈಗ ವಕ್ಫ್ ಅಂತ ನಮೂದು ಆಗ್ತಾ ಇರೋದ್ರಿಂದ ಸಾಕಷ್ಟು ಆತಂಕ, ಗೊಂದಲಗಳು ಶುರುವಾಗ್ಬಿಟ್ಟಿದ್ದಾವೆ. ಹೀಗಾಗಿ ವಕ್ಫ್ ವಿಚಾರದಲ್ಲಿ ಯಾವ್ಯಾವ ರೈತರಿಗೆ ಅನ್ಯಾಯ ಆಗ್ತಾ ಇದೆ ಅಂತವರ ಅಹವಾಲುಗಳನ್ನ ಸ್ವೀಕಾರ ಮಾಡಬೇಕು ಅಂತ ಬಿಜೆಪಿ ಈ ರೀತಿಯ ದೊಡ್ಡ ಮಟ್ಟದ ಹೋರಾಟ ನಡೆಸೋದಕ್ಕೆ ಅಂತ ಮುಂದಾಗ್ತಾ ಇದೆ. ಇದರ ನಿಟ್ಟಿನಲ್ಲಿ ಈ ಹೋರಾಟವನ್ನ ಮಾಡ್ತಾ ಸರ್ಕಾರದ ವಿರುದ್ಧ ಒಂದು ವಿರೋಧಿ ಅಲೆಯನ್ನ ಎಬ್ಬಿಸ್ಬೇಕು. ಜನರಿಗೆ ನೋಡಿ ಸರ್ಕಾರ ಯಾವ ರೀತಿಯಾಗಿ ರೈತರಿಗೆ ಅನ್ಯಾಯ ಮಾಡ್ತಾ ಇದೆ, ವಕ್ಫನ್ನ ಇಟ್ಕೊಂಡು ಹೇಗೆ ನಿಮ್ಮ ಭೂಮಿಯನ್ನ ಕಬಳಿಸ್ತಾ ಇದೆ ಅನ್ನೋ ನಿಟ್ಟಿನಲ್ಲಿ ಮೆಸೇಜನ್ನ ಪಾಸ್ ಮಾಡಬೇಕು ಅಂತ ಬಿಜೆಪಿ ಈಗ ಮುಂದಾಗ್ತಾ ಇದೆ. ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ರಾಕೇಶ್. ರಾಕೇಶ್, ಈಗಾಗಲೇ ಬಿಜೆಪಿಗೆ ಈ ವಕ್ಫ್ ಆಸ್ತಿ ವಿವಾದನೆ ಒಂದ್ ರೀತಿ ಅಸ್ತ್ರ ಸಿಕ್ಕಂತಾಗಿದೆ. ಈ ಅಸ್ತ್ರವನ್ನ ಹೇಗೆ ಬಳಕೆ ಮಾಡ್ಕೊಳ್ಬೇಕು ಅಂತ ಬಿಜೆಪಿ ತಯಾರಿ ನಡೆಸ್ತಾ ಇದೆ ಅಂತ.
ಸೌಖ್ಯ, ವಕ್ಫ್ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರ ತೆಗೆದುಕೊಂಡಿರುವಂತಹ ಮುಸ್ಲಿಂ ಓಲೈಕೆಯ ನಿಲುವಿನಿಂದಾಗಿ ರಾಜ್ಯದಲ್ಲಿ ರೈತರು ಮತ್ತು ಗ್ರಾಮೀಣ ಪ್ರದೇಶದ ಜನ ಸಂಕಷ್ಟಕ್ಕೆ ಒಳಗಾಗಿದ್ದಾರೆ. ವಿನಾಕಾರಣ ತಮ್ಮ ಪೂರ್ವಜರಿಂದ ಪಡೆದ ಭೂಮಿಯನ್ನ ಕಳೆದುಕೊಳ್ಳುವಂತಹ ಸನ್ನಿವೇಶ ನಿರ್ಮಾಣ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಬಡವರ ಪರ, ರೈತರ ಪರ ನ್ಯಾಯವನ್ನು ಒದಗಿಸುವ ನಿಟ್ಟಿನಲ್ಲಿ ನಾವು ಹೋರಾಟವನ್ನ ಮಾಡ್ತೇವೆ, ಸಂತ್ರಸ್ತರ ಜೊತೆಗೆ ನಿಂತು ಅವರಿಗೆ ಸಹಕಾರವನ್ನ ನೀಡಿ ಕಾನೂನಾತ್ಮಕ ಹೋರಾಟವನ್ನು ನಡೆಸ್ತೇವೆ ಅನ್ನುವಂಥ ಮಾತನ್ನ ಬಿಜೆಪಿ ಹೇಳಿತ್ತು. ಅದನ್ನ ಮುಂದಿಟ್ಟುಕೊಂಡು ಇಂದು ಹಾಗೆ ನಾಳೆ 2 ದಿನ ರಾಜ್ಯಾದ್ಯಂತ ಬೃಹತ್ ಪ್ರತಿಭಟನೆಯನ್ನು ನಡೆಸುವುದಕ್ಕೆ ಬಿಜೆಪಿ ಮುಂದಾಗಿದೆ. ಜಿಲ್ಲಾವಾರು ಮತ್ತು ತಾಲೂಕುವಾರು ಪ್ರತಿಭಟನೆಯನ್ನು ನಡೆಸಿ ಜನ ಅದಾಲತ್ಗಳನ್ನ ಮಾಡುವ ಮುಖಾಂತರ ಜನರಿಂದ ಸಮಸ್ಯೆಯ ವಿಚಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿಯನ್ನು ಪಡೆದು ಅದರ ವಿರುದ್ಧ ಕಾನೂನು ಹೋರಾಟವನ್ನು ರೂಪಿಸುವಂತಹ ಪ್ರಮುಖ ಹೆಜ್ಜೆಯನ್ನ ಅದು ತೆಗೆದುಕೊಂಡಿದೆ. ಸರ್ಕಾರ ಈ ವಿಚಾರದಲ್ಲಿ ಕೇವಲ ಹೇಳಿಕೆಗಳನ್ನ ಕೊಟ್ಟು ಸಂಬಂಧಪಟ್ಟಂತಹ ವಿಚಾರದಲ್ಲಿ ಕ್ರಮ ಜರುಗಿಸುವಂತಹ ಭರವಸೆಯನ್ನು ನೀಡಿತ್ತು. ಆದ್ರೆ ಅದು ಕಾರ್ಯಗತಗೊಳಿಸಿಲ್ಲ ಅನ್ನುವಂತಹ ಗಂಭೀರ ಆರೋಪವನ್ನ ಮಾಡಿ ಬಿಜೆಪಿ ಈ ಹೋರಾಟವನ್ನು ನಡೆಸ್ತಾ ಇದೆ. ರಾಜ್ಯ ಸರ್ಕಾರ ಹಾಗೆ ಕಾಂಗ್ರೆಸ್ ರಾಷ್ಟ್ರಾದ್ಯಂತ ಮತ್ತು ರಾಜ್ಯದಲ್ಲೂ ಮುಸ್ಲಿಂ ಓಲೈಕೆಯನ್ನ ಮಾಡಲಿಕ್ಕೆ ಹೊರಟಿದೆ. ಮತ ಬ್ಯಾಂಕಿನ ರಾಜಕಾರಣದಿಂದಾಗಿ ನಿಜ ಸಮಸ್ಯೆಗಳನ್ನ ಬದಿಗಿಟ್ಟು ಮತದಾರರು ಅಂದ್ರೆ ಹಿಂದೂ ಮತದಾರರನ್ನ ಕಡೆಗಣಿಸುವಂತ ಪ್ರಕ್ರಿಯೆಯನ್ನ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಾವು ಅವರ ಬೆನ್ನಿಗೆ ನಿಲ್ತೇವೆ ಅನ್ನುವಂತ ವಿಚಾರವನ್ನ ಮುಂದಿಟ್ಟುಕೊಂಡು ಈ ಹೋರಾಟವನ್ನ ಮಾಡ್ತಾ ಇದೆ. ಕಳೆದೊಂದು ವಾರದಿಂದಲೂ ಕೂಡ ಈ ವಿಚಾರದಲ್ಲಿ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇತ್ತು. ಬಿಜೆಪಿಯಲ್ಲಿ 2 ಬಣಗಳು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕ ಹೋರಾಟವನ್ನು ರೂಪಿಸುವ ಹಾಗೆ ಜನಾಭಿಪ್ರಾಯ ಸಂಗ್ರಹಿಸುವಂತ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಅವರು ಕೂಡ ತಯಾರಿಯನ್ನ ಮಾಡ್ಕೊಂಡ ಇದ್ರು. ಈಗ ಸರ್ಕಾರದ ವಿರುದ್ಧ ಅಧಿವೇಶನ, ಮುಂದಿನ ತಿಂಗಳಲ್ಲಿ ನಡೆಯುವಂತಹ ಅಧಿವೇಶನಕ್ಕೂ ಮೊದಲು ಪ್ರಬಲವಾದಂತಹ ಜನವಿರೋಧಿ ಅಭಿಪ್ರಾಯವನ್ನು ರೂಪಿಸುವ ಮುಖಾಂತರ ಸದನದ ಒಳಗೆ ಹಾಗೂ ಹೊರಗೆ ಹೋರಾಟವನ್ನ ಮಾಡಿ ಸರ್ಕಾರಕ್ಕೆ ಮುಜುಗರ ತರುವ ಮುಖಾಂತರ ತಾವು ಜನಪರ ವಿಚಾರಗಳಲ್ಲಿ ಜನರ ಜೊತೆಗೆ ನಿಲ್ತೇವೆ ಅನ್ನೋದನ್ನ ತೋರಿಸೋದಕ್ಕೆ ಬಿಜೆಪಿ ಮುಂದಾಗ್ತಾ ಇದೆ. ಹಾಗೆ ಮೇಲ್ನೋಟ ಕಲ್ಲದಿದ್ರೂ ಕೂಡ ಜನರ ಹಿತವನ್ನು ಬಯಸುವಂತ ಪ್ರಯತ್ನವನ್ನ ನಾವು ಮಾಡ್ತೇವೆ ಅನ್ನೋದನ್ನ ತೋರಿಸುವುದಕ್ಕೋಸ್ಕರ ಈ ಹೋರಾಟವನ್ನ ಮಾಡುವ ಅನಿವಾರ್ಯತೆ ಕೂಡ ಅದಕ್ಕಿದೆ. ನಿಜ ಕಾರಣವನ್ನಿಟ್ಟುಕೊಂಡು ಜನರ ಬಳಿಗೆ ಹೋಗುವ ಪ್ರಯತ್ನವನ್ನ ವಿಪಕ್ಷ ಬಿಜೆಪಿ ಮಾಡ್ತಾ ಇದೆ. ಓಕೆ.
Thank you Rakesh ಡೀಟೇಲ್ಸ್ಗೆ.